ನಮ್ಮೂರ ಕಾಯೋ ದೊರೆಯೇ, ನಿನಗೆ ಎನಿಂತ ಮಮಕಾರ.
National News Bukkapatna. ಆಂಜನೇಯ ದೇವಸ್ಥಾನ ಸ್ಥಾಪನೆಯ ಪೂರ್ವ ಸಿದ್ಧತಾ ಪೂಜೆಯೊಂದಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಉಯಿಲ್ದೊರೆ ಗ್ರಾಮದಲ್ಲಿ ಶ್ರೀ ಪವನಸುತ ವೀರಾಂಜನೇಯ ಸ್ವಾಮಿ ಸೇವಾ ಸಮಿತಿ ಹಾಗೂ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ ಸುವರ್ಚಲ ದೇವಿ ಸಮೇತ ಕಲ್ಯಾಣ ವೀರಾಂಜನೇಯ ಸ್ವಾಮಿಯವರ ದೇವಸ್ಥಾನ ಸ್ಥಾಪನೆಯ ಅಂಗವಾಗಿ ಪೂರ್ವ ಸಿದ್ಧತಾ ಪೂಜೆಯೊಂದಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಪುರಾಣಗಳ ಪ್ರಕಾರ ಆಂಜನೇಯ ಸ್ವಾಮಿಯು ಬ್ರಹ್ಮಚಾರಿ ಎಂದೇ ಪ್ರಸಿದ್ಧಿಯಾದರೆ ಆತನಿಗೂ ಸಹ ಮದುವೆಯಾಗಿತ್ತು. ಆಕೆಯ ಹೆಸರು ಸುವರ್ಚಲದೇವಿ ಎಂದು ಕೆಲವು ಶಾಸ್ತ್ರಗಳ ಪ್ರಕಾರ ನಂಬಲಾಗಿದೆ. ಹಾಗೂ ಸುವರ್ಚಲ ದೇವಿ ಸಮೇತ ಕಲ್ಯಾಣ ವೀರಾಂಜನೇಯ ಸ್ವಾಮಿ ದೇವಾಲಯಗಳು ಅತಿ ವಿರಳ. ಹಾಗಾಗಿ ಊಯಿಲ್ದೊರೆ ಗ್ರಾಮದಲ್ಲಿ ಸುವರ್ಚಲ ದೇವಿ ಸಮೇತ ಕಲ್ಯಾಣ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಗ್ರಾಮಸ್ಥರು, ಗುರು ಹಿರಿಯರು ತೀರ್ಮಾನಿಸಿದ್ದರಿಂದ ಈ ಕಟ್ಟಡ ಕಾಮಗಾರಿಯನ್ನು ಪ್ರಾರಂಭ ಮಾಡುವ ಸಲುವಾಗಿ ಬುಧವಾರದಂದು ಪೂರ್ವ ಸಿದ್ಧತಾ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನವನೀತ್ ಕುಲಕರ್ಣಿ, ರಂಗನಾಥ್ CRP Rajappa, Shivasharan, Bhutesh Krishnaswamy, Kumaraswamy, Rajesh R Nagappa, Ranganath HM, Mallikarjun, ಗ್ರಾಮದ ಮುಖಂಡರು, ಭಕ್ತಾದಿಗಳು, ಅಕ್ಕಪಕ್ಕ ಗ್ರಾಮದ ಗ್ರಾಮಸ್ಥರು ಹಾಜರಿದ್ದರು.